ಹದಿನಾರನೇ ದಿನಕ್ಕೆ ಕಾಲಿಟ್ಟ ಮುಂದುವರೆದ ಮುಷ್ಕರ, ಮನನೊಂದ ವಿದ್ಯಾರ್ಥಿಗಳನ್ನು ಗಮನಿಸಿದ ಸರ್ಕಾರ. ಆನಂದಪುರ ಶಿವಪ್ಪನಾಯಕ ಕೃಷಿ ವಿದ್ಯಾಲಯದ ವಿದ್ಯಾರ್ಥಿಗಳ ಮುಷ್ಕರವು ಮುಂದುವರೆದು ಹದಿನಾರನೇ ದಿನಕ್ಕೆ ಕಾಲಿಟ್ಟಿದೆ. ಆದರೆ ವಿದ್ಯಾರ್ಥಿಗಳ ಈ ಮುಷ್ಕರಕ್ಕೆ ಸರ್ಕಾರವು ಯಾವುದೇ ರೀತಿಯ ಗಮನವನ್ನ ಹರಿಸಿಲ್ಲವೆಂಬುದು ಮನನೊಂದ ವಿದ್ಯಾರ್ಥಿಗಳು ಗೆಲುವು ಮುಟ್ಟುವವರೆಗೂ ಈ ಮುಷ್ಕರ ನಿಲ್ಲುವುದಿಲ್ಲ ಎಂದು ಈ ವಿದ್ಯಾರ್ಥಿಗಳು ಪ್ರಜಾಪವರ್ ನ್ಯೂಸ್ ಚಾನೆಲ್ನ ಮಾಧ್ಯಮದವರೊಂದಿಗೆ ದಿನಾಂಕ ಇಪ್ಪತ್ತೊಂಬತ್ತರ ಬುಧವಾರ ಬೆಳಗ್ಗೆ ಆನಂದಪುರದ ಕೃಷಿ ವಿದ್ಯಾಲಯದ ಯೂನಿವರ್ಸಿಟಿಯ ಮುಂಭಾಗದಲ್ಲಿ ಹದಿನಾರು ದಿನಗಳಿಂದ ವಿದ್ಯಾಭ್ಯಾಸಕ್ಕೆ ತರಗತಿಯನ್ನು ಬಹಿಷ್ಕರಿಸಿ ನಾಡಿನ ಮಕ್ಕಳು ಕಾಡಿಗೆ ಬಿದ್ದರು ಎಂಬ ಘೋಷಣೆಯೊಂದಿಗೆ ಪ್ರತಿಭಟನೆ ಮುಂದುವರಿಸಿದ್ದೇವೆ ಎಂದು ತಿಳಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಮನೋಜ್, ಶ್ರೀಕಾಂತ್, ಗಣೇಶ್ ಮತ್ತು ರೇವಂತ್, ಧನರಾಜ್, ಇಂಚರ, ಸನ್ನಿಧಿ ಮತ್ತು ವರ್ಷ, ವೈಷ್ಣವಿ ಇನ್ನು ಅನೇಕ ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ವರದಿ ರಮೇಶ್ ಡಿಜಿ, ಆನಂದಪುರ, ಶಿವಮೊಗ್ಗ, ಪ್ರಜಾಪವರ್ ನ್ಯೂಸ್.
ನನ್ನ ಹೆಸರು ಮನೋಜ್ ಅಂತ, ತೃತೀಯ ವರ್ಷದ ಅರಣ್ಯ ವಿದ್ಯಾರ್ಥಿ. ನಾವೇನು ಹದಿನಾರು ದಿನದಿಂದ ಸ್ಟ್ರೈಕ್ ಮಾಡ್ತಾ ಇದೀವಿ. ನಮ್ಗೆ ಯಾವುದೇ ರೀತಿ ಇಲ್ಲಿ ಯಾರು ಕೂಡ ಬಂದು ಒಂದು ಆಸ್ಪಾದನೆಯನ್ನು ನಮಗೆ ತೋರಿಲ್ಲ. ನಾವು ಹದಿನಾರು ದಿನದಿಂದ ಈ ರೀತಿ ಬೀದಿಗಿಳಿದು ತರಗತಿಯನ್ನು ಬಹಿಷ್ಕರಿಸಿ ನಮಗೆ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮೂರು ಪೋಸ್ಟ್ಗಳಿಗೆ, ಯಾವುದಾದಂದರೆ D R F O, R F O ಮತ್ತು ಎ ಸಿ ಎಫ್ ಹುದ್ದೆಗಳಿಗೆ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಫಾರೆಸ್ಟನ್ನು ಮಾಡ್ಬೇಕಂತ ಹೇಳಿ ನಾವು ಕೇಳ್ಕೊತಿದ್ವಿ. ಇದು ಬಿ ಎಸ್ ಸಿ ಫಾರೆಸ್ಟ್ ಅನ್ನೋದು ಇದೊಂದು ವೃತ್ತಿಪರ ಶಿಕ್ಷಣ. ಈ ವೃತ್ತಿಪರ ಶಿಕ್ಷಣದಲ್ಲಿ ಈ ಮಾತ್ರ ಇಲಾಖೆಯಲ್ಲೇ ನಮಗೆ ಕೆಲಸ ಕೊಡಲಿಲ್ಲ ಅಂದರೆ ಮತ್ತಿನ್ಯಾರು ಕೊಡ್ಬೋದು ಅಂತ ಹೇಳಿ ನಾವು ಸ್ಟ್ರೈಕ್ನ ಮಾಡ್ತಾ ಇದ್ದೀವಿ. ನಮಗೆ ಯಾವುದೇ ರೀತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆಶ್ವಾಸನೆ ಬಂದಿತ್ತು, ಅದೇ ರೀತಿ ಯಾವುದೇ ರೀತಿ ಕಾರ್ಯರೂಪದಲ್ಲಿ ನಮಗೆ ಆದೇಶವಾಗಿ ಬಂದಿಲ್ಲ. ಹಾಗಾಗಿ ಈ ಸಲ ಎರಡು ಸಾವಿರದ ಇಪ್ಪತ್ತೈದರ ಅಸಮಾಧಾನದಿಂದ ನಾವು ಬೀದಿಯಾಗಿ ಇಳಿದಿದ್ದೀವಿ ಅಂತ. ಈ ಕಾರ್ಯಕ್ರಮದಲ್ಲಿ ಮ ಮನೋಜು ಮತ್ತು ಸಂತೋಷು, ರೇವಂತ್, ಧನರಾಜ್, ಇಂಚರ, ಸನ್ನಿಧಿ, ವರ್ಷ, ವೈಷ್ಣವ್.